ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ನಮ್ಮ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಜಂಟಿ ಒಂಟಿಗಳ ಆಟಕ್ಕೆ ಪೂರ್ಣ ವಿರಾಮ ನೀಡ್ತಿದ್ದಾರೆ ಬಿಗ್ ಬಾಸ್ ಅವರು. ಆ್ಯಂಡ್ ಅದೇ ರೀತಿಯಲ್ಲಿ ಸೊ ಜಂಟಿಗಳಿಗೆ ಸೊ ಒಂಟಿಗಳಾಗಿ ಮಾಡಲಿಕ್ಕೆ ಸೊ ಇಲ್ಲಿ ಅನುಮತಿ ಸಿಕ್ಕಿದೆ ಅಂತಾನೆ ಹೇಳ್ಬೋದು ಬಿಗ್ ಬಾಸ್ ಕಡೆಯಿಂದ. ಆ್ಯಂಡ್ ಸೊ ಅಲ್ಲಿ ಒಂದು ಡಾರ್ಕ್ ರೂಮಲ್ಲಿ ಸೊ ಕೇಳ್ತಿದ್ದಾರೆ, ಸೊ ಯಾರಿಗೆ ಒಂಟಿಯಾಗಿರ್ಬೇಕು ಅಂತ ಆಸೆ ಇದೆ, ಯಾರಿಗೆ ಜಂಟಿ ಆಗಿರಬೇಕು ಅಂತ ಆಸೆ ಇದೆ ಅಂತ. ಸೊ ಜಂಟಿ ಇರುವಂಥವ್ರು ಒಂಟಿ ಆಗುವಂಥ ಒಂದು ಅವಕಾಶ ಇದೆ. ಮೇ ಬಿ ಅವರ ಒಂದು ನಿರ್ಧಾರದ ಮೇರೆಗೆ ಸೊ ಅಲ್ಲಿ ಜಂಟಿಗಳನ್ನ ಒಂಟಿಗಳನ್ನಾಗಿ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ಸೊ ಅದಕ್ಕೋಸ್ಕರ ಅವ್ರ ಕಡೆಯಿಂದ ಏನೇನು ಡಿಸಿಷನ್ಗಳಿದೆ ಸೊ ಅದನ್ನು ಕೇಳ್ತಿದ್ದಾರೆ, ಜೊತೆಗೆ ರೀಸನ್ಗಳು ಕೂಡ ಕೇಳ್ತಿದ್ದಾರೆ. ಸೊ ಮೊದಲನೇದಾಗಿ ನೋಡ್ತಾ ಇದ್ರೆ ಅಲ್ಲಿ ಕಾವ್ಯ ಅವ್ರು ಕೊಟ್ಟಿರುವಂಥ ರೀಸನ್, ಸೊ ಇವನು ನನ್ನ ಜೊತೆಗೆ ಇಲ್ಲ ಅಂತಂದ್ರೆ ನನ್ನ ಒಂದು ಇಂಡಿವಿಜುವಾಲಿಟಿ ಕೂಡ ಕಾಣಿಸುತ್ತೆ ಅನ್ನೋ ರೀತಿಯಲ್ಲಿ ಸೊ ಅವರು ಅದಕ್ಕೋಸ್ಕರ ನನಗೆ ಜಂಟಿಯಿಂದ ಮುಕ್ತಿ ಬೇಕು ಅನ್ನೋ ರೀತಿಯಲ್ಲಿ ಅನ್ನಿಸ್ತಾ ಇದೆ. ಸೊ ಆಬ್ವಿಯಸ್ ಆಗಿ ಇಲ್ಲಿ ಗಿಲ್ಲಿ ಕಾವ್ಯ ಅಂತ ಬಂದಾಗ ಇಬ್ಬರು ಕೂಡ ಒಂದು ಜಂಟಿಯಾಗೂ ಕೂಡ ತುಂಬಾ ಒಳ್ಳೆ ರೀತಿಯಲ್ಲಿ ಪೇರ್ ಆಗಿದ್ದಾರೆ. ಅದು ಮನೆಯಲ್ಲಿ ಇನ್ವಾಲ್ವ್ಮೆಂಟ್ ಆದರೂ ಆಗಿರ್ಬೋದು, ಕೆಲಸ ಆದರೂ ಆಗಿರ್ಬೋದು, ಆ್ಯಂಡ್ ಕಾಮಿಡಿ ಅಂತಾದ್ರೂ ಆಗಿರ್ಬೋದು, ಟಾಸ್ಕು ಅಂತಾದರೂ ಎಷ್ಟಾಗುತ್ತೆ ಟಾಸ್ಕು ಅಷ್ಟೊಂದು ಅವಕಾಶ ಸಿಕ್ಕಿಲ್ಲ ಇಬ್ಬರಿಗೂ ಕೂಡ. ಬಟ್ ಆದರೂ ಕೂಡ ಸಿಕ್ಕಿರುವಂಥ ಒಂದೇ ಒಂದು ಟಾಸ್ಕಲ್ಲಿ ಪ್ರಯತ್ನ ಅಂತೂ ಪಟ್ಟಿದ್ದಾರೆ. ಬಟ್ ಮನೆ ಒಳಗಡೆ ಎಂಟರ್ಟೈನ್ಮೆಂಟು, ಟಾಸ್ಕ್ ಇನ್ವಾಲ್ವ್ಮೆಂಟು, ಅದು ಕೆಲಸ ಅಂತ ಬಂದಾಗ ಖಂಡಿತವಾಗ್ಲೂ ಜಂಟಿಯಾಗಿ ಸೊ ಒಂಟಿಗಳು ಎಷ್ಟು ಕೊಡ್ತಿದ್ದಾರೆ ಅದಕ್ಕಿಂತ ಒಂದು ರೀತಿಯಲ್ಲಿ ಒಳ್ಳೆ ರೀತಿಯಲ್ಲೇ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಕಾಮಿಡಿ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಂಟರ್ಟೈನ್ ಮಾಡಿದ್ದಾರೆ ಜನಗಳಿಗೆ ಅಂತಲೇ ಹೇಳ್ತೀನಿ. ಜೊತೆಗೆ ಒಬ್ಬರಿಗೆ ಒಬ್ಬರು ಕಷ್ಟ ಅಂತ ಬಂದಾಗ ಅಥವಾ ಪ್ರಾಬ್ಲಮ್ ಅಂತ ಬಂದಾಗ ನಿಂತ್ಕೊತಾರೆ. ಬಟ್ ಒಳ್ಳೆ ಜೋಡಿ ಅಂತಲೇ ಹೇಳ್ತೀನಿ. ಓಕೆ, ಸೊ ಇದಾದಮೇಲೆ ಅಲ್ಲಿ ಸತೀಶ್ ಅವರು ಆ್ಯಂಡ್ ಚಂದ್ರಪ್ರಭಾದ್ ಬಂದಿರುವಂಥದ್ದು. ಇವರಿಬ್ಬರದ್ದು ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿದೆ. ಅದೇನು ಅಂತಂದರೆ ಸೊ ಅದೇನು ಜಗಳ ಆಯ್ತಲ್ಲ ಸೊ ಬಾತ್ರೂಮಲ್ಲಿ, ಸೊ 1 ಅವರ್ ಹೋಗ್ತಾರೆ, 2 ಅವರ್ ಹೋಗ್ತಾರೆ, 4 ಜನ ಆದರೂ ಬಂದಿಲ್ಲ ಅಂತ ಚಂದ್ರಪ್ರಭಾ ಒಂದು ದೊಡ್ಡ ಹೈಡ್ರಾಮನೆ ಮಾಡ್ತಾರೆ. ಅದು ಹಿಂದಿನ ರಾತ್ರಿ ನಾವು ಇಬ್ಬರು ಕೂಡ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಕಿತ್ತಾಡಬೇಕು ಅನ್ನೋ ರೀತಿಯಲ್ಲಿ, ಜಗಳ ಮಾಡಬೇಕು ಅನ್ನೋ ರೀತಿಯಲ್ಲಿ ಸತೀಶ್ ಅವರು ಒಪ್ಕೊಂತಿದ್ದಾರೆ. ಆ್ಯಕ್ಚುಲಿ ಅದು ಅವತ್ತು ಕೂಡ ಅವ್ರು ಒಪ್ಕೊಂಡಿದ್ರು, ಬಟ್ ಅಲ್ಲಿ ಚಂದ್ರಪ್ರಭಾ ಏನೋ ಮ್ಯಾನೇಜ್ ಮಾಡಿಬಿಟ್ರು. ಬಟ್ ಇಲ್ಲಿ ಚಂದ್ರಪ್ರಭಾ ಸತೀಶನ ಒಪ್ಕೊಂಡಿದ್ದಾರೆ ಜಗಳ ಪ್ಲ್ಯಾನ್ ಮಾಡಿದ್ದೀವಿ ಅಂತ. ಬಟ್ ಚಂದ್ರಪ್ರಭಾ ಹೇಳುವಂಥದ್ದು ಇಬ್ಬರು ಪ್ಲ್ಯಾನ್ ಮಾಡಿದ್ದೀವಿ ಅಂತ ನೀವು ಹೇಳ್ಬೇಡಣ ಹಾಗೆ ಹೇಗೆ ಅಂತೆಲ್ಲ ಮಾತಾಡ್ತಾರೆ, ನಿನಗೋಸ್ಕರ ನಾನು ಕಣ್ಣೀರು ಹಾಕಿದ್ದೀನಿ ಹಾಗೆ ಹೀಗೆ ಅಂತೆಲ್ಲ. ಬಟ್ ಆದರೆ ಸತೀಶ್ ಅವ್ರು ಹೇಳ್ತಿರುವಂಥದ್ದು ಸೊ ನೀವು ಒಳ್ಳೆಯವರಾಗಿ ನನ್ನ ಕೆಟ್ಟವ್ರು ಮಾಡ್ತಿದ್ದೀರಾ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಆ್ಯಂಡ್ ನನಗೆ ಇವಾಗ ನೀನು ಕೆಟ್ಟವ್ರು ಮಾಡ್ತಿದ್ದೀಯ ಅಂತ ಅಲ್ಲಿ ಚಂದ್ರಪ್ರಭಾ ಹೇಳ್ತಿರುವಂಥದ್ದು. ನಾನು ಅವತ್ತೇ ಹೇಳಿದೆ ಇದು ಪಕ್ಕ ಎಲ್ಲ ಹೊರಗಡೆ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದಾರೆ ಅಂತ. ಹೊರಗಡೆ ಪ್ಲ್ಯಾನ್ ಮಾಡ್ಕೊಂಡ್ಬಂದು ನೆಕ್ಸ್ಟ್ ದಿನಾನೇ ಮಾರ್ನಿಂಗು ಸೊ ಈ ಕಿತ್ತಾಟ ಶುರುವಾಗಿರುವಂಥದ್ದು ಬೇಕು ಅಂತಲೇ ಮಾಡಿರುವಂಥದ್ದು ಕ್ಲಿಯರಾಗಿ ಗೊತ್ತಾಗ್ತದೆ. ಪಾಪ ಸತೀಶ್ ಅವಾಗೇ ಒಪ್ಕೊಂಡ್ರು. ಬಟ್ ಈ ಮನುಷ್ಯ ಚಂದ್ರಪ್ರಭಾ ಇವ್ ಎಲ್ಲ ಪ್ರೀ ಪ್ಲ್ಯಾನು ಇವ್ರದೇ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಸಖತ್ ಕಿಲಾಡಿದ್ದಾನೆ ಚಂದ್ರಪ್ರಭಾ. ಸೊ ಬಟ್ ಸತೀಶ್ ನನ್ನ ಪ್ರಕಾರ ಅವರು ಸ್ವಲ್ಪ ಮನುಷ್ಯ ಕೂಗಾಡಿದ್ರು ಕೂಡ ಮೇ ಬಿ ಆ ಒಂದು ಹಾನೆಸ್ಟಿ ಕಾಣಿಸ್ತಾ ಇದೆ. Because ಆ ಒಂದು ಟಾಸ್ಕ್ ಟೈಮಲ್ಲಿ ಅವ್ರನ್ನ ಮೋಸ ಮಾಡಿ ಸೊ ಫಿನಾಲೆ ಕಂಟೆಸ್ಟೆಂಟ್ ಆಗಿ ಫಿನಾಲೆ ಕಂಟೆಂಡರ್ ಆಗಿ ನೀವು ಹೋಗ್ತೀರಂತಂದಾಗ ಸೊ ಅಲ್ಲಿ ಪಕ್ಕಾ ಪ್ಲ್ಯಾನ್ ಮಾಡಿರುವಂಥದ್ದು ಯಾರು ಅಂತಂದರೆ ಚಂದ್ರಪ್ರಭಾನೇ. ಸೊ ಸತೀಶ್ ಅವ್ರು ಇನ್ನೂ ಸ್ವಲ್ಪ ಕನ್ಫ್ಯೂಷನ್ ಇದ್ರು, ನಮ್ಮ ಟೀಮ್ ನಾವೇ ಸೋಲಿಸ್ಬೇಕು ಅನ್ನೋ ರೀತಿಯಲ್ಲಿ. ಬಟ್ ಚಂದ್ರಪ್ರಭಾ ಎಲ್ಲದಕ್ಕೂ ರೆಡಿ ಅನ್ನೋವಂಥ ರೀತಿಯಲ್ಲೇ ಇದ್ದಂಥದ್ದು. ಸೊ ಅದಕ್ಕೋಸ್ಕರ ಇಲ್ಲಿ ನನ್ನ ಪ್ರಕಾರ ಚಂದ್ರಪ್ರಭಾದೇ ಪ್ಲ್ಯಾನ್ ಇರಬೇಕು ಈ ಕಿತ್ತಾಟನ ಮಾಡೋಣ ಅಂತ. ಓಕೆ, ಸೊ ಒಟ್ಟಿನಲ್ಲಿ ಸೊ ಒಂಟಿಗಳಿಗೆ ಸಾರಿ ಜಂಟಿಗಳಿಗೆ ಸೊ ಒಂಟಿಗಳಾಗಿ ಆಡುವಂಥ ಅವಕಾಶ ಸಿಕ್ಕಿದೆ. ಬಟ್ ಆದರೆ ಸೊ ನೆಕ್ಸ್ಟ್ ವೀಕಲ್ಲಿ ಎಷ್ಟು ಜನ ಉಳ್ಕೊತಾರೆ ಅನ್ನೋದೇ ಡೌಟ್ ಇದೆ. Because mass ಒಂದು ಎಲಿಮಿನೇಷನ್ ಇದೆ ಅಂತ ಹೇಳ್ತಿದ್ರೆ ನನ್ನ ಪ್ರಕಾರ 4ರಿಂದ 5 ಜನ ಖಂಡಿತವಾಗ್ಲೂ ಎಲಿಮಿನೇಟ್ ಆಗ್ತಾರೆ ಅಂತಲೇ ಹೇಳ್ತೀನಿ. ಸೊ ಯಾರ್ಯಾರು ಉಳ್ಕೊತಾರೆ, ಯಾರ್ಯಾರು ಆಡ್ತಾರೆ ಅನ್ನುವಂಥದ್ದು ಮುಖ್ಯ ಆಗುತ್ತೆ. ಆ್ಯಂಡ್ ಇಲ್ಲಿ ಫೈನಲಿಸ್ಟ್ ಆದಂತಹ ನಮ್ಮ ಯಾರು ಮಾಳು ಆ್ಯಂಡ್ ಸ್ಪಂದನ ಕೂಡ ಸೇವ್ ಆಗ್ತಾರೆ. ಅದು ಬಿಟ್ಟರೆ ಡೇಂಜರ್ ಝೋನ್ ಇರುವಂಥದ್ದು ಸತೀಶ್ ಚಂದ್ರಪ್ರಭಾ. ಮೇ ಬಿ ಇಂಡಿವಿಜುವಲ್ ಆಗೇ ಎಲಿಮಿನೇಟ್ ಮಾಡ್ತಾರೆ ಅಂತ ಅನಿಸುತ್ತೆ. ಇವಾಗ ಕಾವ್ಯ ಹೋದರೆ ಗಿಲ್ಲಿ ಉಳ್ಕೊಬೋದು, ಗಿಲ್ಲಿ ಹೋದರೆ ಕಾವ್ಯ ಉಳ್ಕೊಬೋದು. ಸೊ ಜೋಡಿ ಜೋಡಿಯಾಗಿ ಕಳಿಸಲ್ಲ ಅಂತ ಅನ್ಕೊತೀನಿ, ಇಂಡಿವಿಜುವಲ್ ಆಗಿಯೇ ಸೊ ಎಲಿಮಿನೇಷನ್ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ಓಕೆ, ಯಾಕಂದರೆ ಇವಾಗ ಜಂಟಿಗಳೆಲ್ಲನೂ ಕೂಡ ಒಂಟಿಗಳ ಕನ್ವರ್ಟ್ ಆಗಿರೋದ್ರಿಂದ ಸೊ ಜಂಟಿ ಜಂಟಿಯಾಗಿ ಹೋಗುವಂಥದ್ದು ಅವಕಾಶ ಇಲ್ಲ. ಬಟ್ ಅದೇ ಮೊದಲು ಹೇಳ್ದಂಗೆ ಸೊ ಅಲ್ಲಿ ಇಂಡಿವಿಜುವಲ್ ಆಗಿ ಸೊ ಎಲಿಮಿನೇಟ್ ಆಗ್ಬೋದು ಅಂತ ಅನಿಸುತ್ತೆ. ಓಕೆ, ಸೊ ಈ ಪ್ರೋಮೋದಲ್ಲಿದ್ದಂಥ ವಿಷಯ ಇಷ್ಟು. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.